ಮಾಧ್ಯಮ ಸ್ನೇಹಿತರಿ ನಮ್ಮ ಸರ್ಕಾರ ಮಾಡ್ತಕ್ಕಂಥದ್ದು ಸಹಜವಾದಂಥ ತಕ್ಕ ಇಡೀ ರಾಜ್ಯದಲ್ಲಿ ನಾವು ಐದು ಗ್ಯಾರಂಟಿ ಕೊಡ್ತಕ್ಕಂಥದ್ದಾಗಲಿ ಇನ್ನು ಮೊನ್ನೆ ಎರಡು ಮಟ್ಟೆ ಒಂದು ದಿವಸಕ್ಕಿತ್ತು ಒಂದು ಮಟ್ಟೆ ಇವತ್ತು ಮೂರು ದಿವಸ ಮಾಡಿದ್ದೆ ಈಗ ಆರು ದಿವಸ ಕೊಡ್ತಾ ಇದ್ದೀವಿ ಎರಡು ಮಟ್ಟೆನ ಮಕ್ಕಳಿಗೆ ಪೌಷ್ಟಿಕಾಂಶ ಅಂತೇಳಿ ಅದೇ ರೀತಿ ಈಗ ಸೊ ಸಬ್ಸಿಡಿ ಸ್ಕೀಮ್ಗಳಿರ್ಬೋದು ಐದು ಗ್ಯಾರಂಟಿಗಳಿರ್ಬೋದು ಮತ್ತು ಐದು ಲಕ್ಷ ಸಾಲ ಮನ್ನಾ ಇರ್ತಕ್ಕಂಥ ಇದೆಲ್ಲ ಸಾರ್ವಜನಿಕವಾಗಿ ನಾವು ಇಷ್ಟೊಂದು ಮಾಡೋಣಾಗ ನೀವು ಸಹ ಒಂದು ಸಂವಿಧಾನದ ವ್ಯಾಪ್ತಿನಲ್ಲಿ ನಾಲ್ಕನೇ ಅಂಗ ಅಂತೇಳಿ ನಾವೆಲ್ಲರೂ ಸಹ ಇಡೀ ರಾಷ್ಟ್ರ ರಾಜ್ಯ ಸ್ವತಂತ್ರ ಬಂದ ಮೇಲೆ ಮಾಧ್ಯಮ ಸ್ನೇಹಿತನ್ನ ಗೌರವಿಸ್ತಕ್ಕಂಥದ್ದು ನಾವೆಲ್ಲರೂ ಸಹ ನೋಡಿರ್ತಕ್ಕಂಥದ್ದು ಇಂತಹ ಒಂದು ಸಂದರ್ಭದಲ್ಲಿ ಸೊ ಪತ್ರಿಕೋದ್ಯಮ ಒಂದು ವ್ಯವಸ್ಥೆನಲ್ಲಿರ್ತಕ್ಕಂಥ ದುಡಿತಕ್ಕಂಥ ನಿಮಗೆ ಸರ್ಕಾರ ಅವಕಾಶಗಳು ಕೊಡ್ತಕ್ಕಂಥದ್ದು ತಪ್ಪೇನಿಲ್ಲ ಈಗ ಜಯರಾಮ್ ಹೇಳಿದಂಗೆ ಮೂರು ಸಾವಿರದ ಮೂರು ಸಾವಿರದಿಂದ ಎಷ್ಟು ಸಾವಿರ ಕೊಟ್ಟರೂ ಹನ್ನೆರಡು ಸಾವಿರ ರೂಪಾಯಿ ಈಗ ನಾವು ಪಿಂಚಣಿ ಕೊಡ್ತಕ್ಕಂಥದ್ದು ಸೊ ಪತ್ರಕರ್ತರಿಗೆ ಯಾವ್ದಾದ್ರು ಆಕಸ್ಮಿಕ ಅನಾಹುತ ಆದಾಗ ಮುಖ್ಯಮಂತ್ರಿಗಳ ರಿಲೀಫ್ ಫಂಡ್ ಕೊಡ್ತಕ್ಕಂಥದ್ದು ಮತ್ತು ಏನು ಪಾಸ್ ಕೇಳಿದರೆ ಅದನ್ನು ಹಂಡ್ರೆಡ್ ಕಿಲೋಮೀಟ್ರಿಗೆ ನನ್ನ ಪ್ರಭಾಕರಿಗೆ ಹೇಳಿ ಕಳಿಸಿ ನಾನು ಸಹ ಮಾತಾಡಿ ಪ್ರಭಾಕರನ್ನು ನಾನು ಇಬ್ಬರು ಮುಖ್ಯಮಂತ್ರಿಗಳಿಗೆ ಹೇಳಿ ಕೊಡಿಸೋಣ ಮತ್ತು ಅನೇಕ ಏನಾಗುತ್ತೆ ಮಾಧ್ಯಮದಲ್ಲಿ ನಾವು ಬಂದಾಗ ಪಾಠ ಮಾಡತಕ್ಕಂಥದ್ದು ಹೇಳ್ತಕ್ಕಂಥದಲ್ಲ ನಿಮ್ಮ ಪತ್ರಿಕಾ ಜೀವನವನ್ನ ಈಗ ರಾಜಕಾರಣಿಗಳು ಎಲ್ರೂ ಸರಿ ಅಥವಾ ಸಮಾಜದ ಎಲ್ಲ ವ್ಯವಸ್ಥೆ ಸರಿಯಾಗಿದೆ ಅಂತ ಎಲ್ರು ಹೋಗ್ಕೊಳಕ್ಕ ಸಮಾಜದ ವ್ಯವಸ್ಥೆ ಸರಿ ಇಲ್ಲ ಅಂದ ಕ್ಷಣಕ್ಕೆ ನಾವು ತಪ್ಪು ಮಾಡ್ಬೇಕು ಅಂತೇನಿಲ್ಲ ಸೊ ಮತ್ತ ಅವ್ರು ಸರೋದ್ರ ನಾವು ಸರ್ ಹೋಗ್ತೀವಿ ಅಂತಲ್ಲ ನಾವು ಸರೋಗೋಣ ನಾವು ಸಲಹಾದ್ಮೇಲೆ ಇನ್ನಾಲ್ಕು ಜನ ಸರ್ ಹೋಗ್ಬೋದು ಇವತ್ತು ಹಿಂದೆ ಇದ್ದಂತ ಒಂದು ಪತ್ರಿಕಾ ವ್ಯವಸ್ಥೆ ಇವತ್ತು ಇದೆಯಾ ಅಂತ ನೀವೇ ಹೇಳ್ಕೊಂಡು ಮತ್ತು ನಾವು ನಡೀತೇವೆ ಇಂಥ ಒಂದು ದೊಡ್ಡ ಪ್ರಜಾಪ್ರಭುತ್ವ ದೇಶದಲ್ಲಿ ನೂರ ಮೂವತ್ತೈದು ನಲವತ್ತು ಕೋಟಿ ಇರ್ತಕ್ಕಂಥ ಈ ದೇಶದಲ್ಲಿ ಕರ್ನಾಟಕದಲ್ಲಿ ಏಳುವರೆ ಕೋಟಿ ಇರ್ತಕ್ಕಂಥ ಈ ಒಂದು ಜನಸಂಖ್ಯೆಯಲ್ಲಿ ಘಟನೆ ನಡೆದೇ ಇರಕ್ಕಿಲ್ಲ ಅಥವಾ ತಪ್ಪು ಮಾಡದಲೇ ಇರಲಿಕ್ಕಿಲ್ಲ ಅಥವಾ ಅನೇಕ ವಿಚಾರಗಳು ಮನಸ್ತಾಪಗಳು ಪರಸ್ತಾಪಗಳು ರಾಜಕೀಯ ಚರ್ಚೆಗಳು ಅಥವಾ ಸಂಘ ಸಂಸ್ಥೆಗಳ ಚರ್ಚೆಗಳು ಇವೆಲ್ಲವೂ ಇರುತ್ತೆ ಅವನ್ನೆಲ್ಲ ಮೀರಿ ಪಬ್ಲಿಕ್ ಇಂಟ್ರೆಸ್ಟ್ ಸಾರ್ವಜನಿಕ ಇಂಟ್ರೆಸ್ಟ್ ಅನ್ನ ಹೆಚ್ಚು ಗಮನದಲ್ಲಿಟ್ಕೊಂಡು ಅವಾಗ ಕೆಲವನ್ನ ನೆಗ್ಲೆಕ್ಟ್ ಮಾಡೋ ಮಾಡಬೇಕು ಕೆಲವನ್ನ ಒತ್ತು ಕೊಡೋದು ಕೊಡಬೇಕು ಏನಾಗುತ್ತೆ ಯಾವ ಕಾರಣಕ್ಕೂ ಏನೋ ಇವತ್ತು ಕಮರ್ಷಿಯಲ್ ಇನ್ಸ್ಟಿಟ್ಯೂಷನ್ ಆಗಕ್ಕೆ ಆಗ್ತಾ ಇದೆ ಮಾಧ್ಯಮ ಅದರಲ್ಲೂ ಅಷ್ಟೋ ಇಟ್ಟೋ ಸತ್ಯ ಮತ್ತು ಒಳ್ಳೆಯದನ್ನ ಇರ್ತಕ್ಕಂಥದ್ದು ನೋಡಿ ನಮಗೂ ಸಂತೋಷ ಆಗುತ್ತೆ ಅದರ ಅದು ಪರಿಪೂರ್ಣವಾಗಿ ಆಗ್ಬಾರ್ದು ಈಗ ದೊಡ್ಡ ದೊಡ್ಡ ನಿಮ್ಮ ಉದ್ಯಮಿಗಳು ಬಂಡವಾಳ ಸಾಹಿಗಳ ಜೊತೆಯಲ್ಲಿ ಕೈಜೋಡಿಸುವಂಥ ಅನಿವಾರ್ಯ ಪರಿಸ್ಥಿತಿ ಬದುಕು ಬರ್ತಾ ಇದೆ ಮತ್ತು ಯಾರದೋ ಹಿಡಿತದಲ್ಲಿ ಇರ್ತಕ್ಕಂಥ ಸನ್ನಿವೇಶ ಆದರೆ ಬಹುಶಃ ನಿಮ್ಮ ಒಂದು ವ್ಯಕ್ತಿತ್ವ ನಿಮ್ಮ ಒಂದು ಪತ್ರಿಕಾ ಉದ್ಯಮದ ಧರ್ಮ ಸೊ ನೀವು ನ್ಯಾಯ ಆಗಲ್ಲ ನೀವು ಸೊ ಹಿಂದೆ ನಾವು ನೋಡಿದ್ವಿ ಇವತ್ತು ರಾಜಕೀಯ ವ್ಯವಸ್ಥೆನೂ ಹಂಗಿಲ್ಲ ಆದರೆ ನೀವು ಹಂಗಿಲ್ಲ ಅಂದಾಗ ನೀವು ನ್ಯಾಯ ಒದಗಿಸ್ತಕ್ಕಂಥದ್ದು ಕಷ್ಟ ಆಗುತ್ತೆ ಅದರಿಂದ ನಿಮ್ಮಲ್ಲಿ ಏನೇ ವ್ಯತ್ಯಾಸ ಸನ್ನಾಭದಿದ್ರೂ ಒಂದು ಕಡೆ ಮಾನವೀಯ ಮೌಲ್ಯವನ್ನು ಉಳಿಸ್ತಕ್ಕಂಥ ಸಾರ್ವಜನಿಕರ ಹಿತವನ್ನು ಬಯಸ್ತಕ್ಕಂಥ ಸಾರ್ವಜನಿಕರಿಗೆ ಹೆಚ್ಚು ಒತ್ತು ಕೊಡ್ತಕ್ಕಂತ ಒಂದು ಜವಾಬ್ದಾರಿಯಿಂದ ನಡೆಕಿರ್ತಕ್ಕಂಥದ್ದು ಮಾಧ್ಯಮ ಸ್ನೇಹಿತರ ಜವಾಬ್ದಾರಿ ಇವತ್ತು ಸತ್ಯವನ್ನು ಚೆಲ್ತಕ್ಕಂಥ ರೀತಿಯಲ್ಲಿ ಮಾಡಬೇಕು ಇವತ್ತು ಜಿಲ್ಲೆಯಲ್ಲಿ ರಾಜ್ಯದಲ್ಲಿ ಯಾವುದೇ ವಿಚಾರವನ್ನ ಸಾರ್ವಜನಿಕರಿಗೆ ಗಮನಕ್ಕೆ ತರ್ತಕ್ಕಂಥ ಇದೆ ಒಬ್ಬರಿಗೆ ಆಘಾತ ಆಗ್ತಕ್ಕಂಥ ವಿಚಾರವನ್ನ ನಾವು ಕೆಲವನ್ನ ಸೈಲೆಂಟ್ ಮಾಡ್ತೀವಿ ಆಘಾತ ಆಗದೆ ಇರತಕ್ಕಂಥ ವಿಚಾರನ ಅಥವಾ ಹೆಚ್ಚು ಅದರ ಉಪಯೋಗ ಆಗ್ತಕ್ಕಂಥ ವಿಚಾರನ ಹೆಚ್ಚು ಗಮನಕ್ಕೆ ಮಾಡಬೇಕು ಅಂತ ಮಟ್ಟಕ್ಕೆ ನೀವೆಲ್ಲರೂ ಸಹ ಹೋಗ್ತೀರ ಇರೋದ್ರಲ್ಲಿ ಇವತ್ತು ನಮ್ಮ ಜಿಲ್ಲೆ ಮಾಧ್ಯಮ ಒಂದು ಸ್ನೇಹಿತರುಗಳು ನನಗೇನು ಭಾಳ ಅಸಮಾಧಾನ ಇಲ್ಲ ಸಣ್ಣ ಪುಟ್ಟ ತಪ್ಪಿಕೊಳ್ಳಲು ನಾವು ಮಾಡ್ತೀವಿ ನೀವು ಮಾಡಬೇಕು ಆದರೆ ಇರೋದ್ರಲ್ಲಿ ಎಲ್ಲರೂ ಸಹ ಒಂದು ಒಳ್ಳೆಯ ರೀತಿನಲ್ಲಿ ಇಡೀ ಜಿಲ್ಲೆಯಲ್ಲಿ ತಾಲೂಕು ಮಟ್ಟದ ಇರ್ಬೋದು ಜಿಲ್ಲಾ ಮಟ್ಟದ ಪತ್ರಕರ್ತ ಇರ್ಬೋದು ಹೋಗ್ತಾ ಇದ್ದೀರ ಒಂದಷ್ಟು ಇನ್ನೂ ಸದೃಢರಾಗಿ ಮಾಡಿ ನನ್ನ ರಿಕ್ವೆಸ್ಟ್ ಅಷ್ಟೇ ಅದರಲ್ಲಿ ನೀವೇನೋ ದೊಡ್ಡ ಅಪರಾಧ ಆಗಿದೆ ಅನ್ನೋದನ್ನು ನಾನು ಹೇಳಲಿಕ್ಕೆ ಇಚ್ಛೆ ಇನ್ನೂ ಒಂದಷ್ಟು ಈ ಜಿಲ್ಲೆ ದೃಷ್ಟಿಯಿಂದ ಮಾಡೋಣ ನಾವು ನೀವೆಲ್ಲರೂ ಸೇರ್ಕೊಂಡು ಮಾಡ್ತಕ್ಕಂಥದ್ದು ಭಾಳ ಕೆಲಸ ಇದೆ ಈ ಜಿಲ್ಲೆಯ ಅನೇಕ ದೊಡ್ಡ ದೊಡ್ಡ ನಾಯಕರು ಈ ಜಿಲ್ಲೆಯನ್ನು ಆಡಳಿತ ಮಾಡಿದ್ದಾರೆ ಆದರೆ ಜಿಲ್ಲೆ ಅಭಿವೃದ್ಧಿ ಇನ್ನೂ ಅನೇಕ ಆಗಬೇಕಾದ ಅತ್ಯಂತ ಅವಶ್ಯಕತೆ ಇದೆ ಅದನ್ನೆಲ್ಲರೂ ಸೇರ್ಕೊಂಡು ಮಾಡೋಣ ಎಲ್ಲ ಒಂದು ಕಡೆ ನಾವೆಲ್ಲರೂ ಒಳ್ಳೇದಾಗತ್ತೆ ಇದ್ದಾಗ ಗೊತ್ತೋ ಗೊತ್ತಿಲ್ದಾಗ ನಾವು ಕೈ ಜೋಡಿಸ್ತಕ್ಕಂಥದ್ದನ್ನು ನಾವು ಕರಿಬೇಕಾಗತ್ತೆ ನಾವಾಗಲಿ ನೀವಾಗಲಿ ಅಂಥದ್ದು ಮಾಡ್ಕೊಂಡು ಹೋಗೋಣ ಅಂತೇಳಿ ಮತ್ತು ಏನು ಮದುವು ಅಕಾಲಿಕವಾಗಿ ಮೊನ್ನೆ ಇತ್ತೀಚಿನ ದಿನಗಳಲ್ಲಿ ಆಕ್ಸಿಡೆಂಟ್ ಆಗ್ತಿರ್ತಕ್ಕಂಥ ಭಾಳ ಹುಡುಗ ಸೊ ಅದರಿಂದ ಅವನಿಗೆ ಇವತ್ತು ಕಳೆದ ಬಾರಿ ನೀವೆಲ್ಲ ರಿಕ್ವೆಸ್ಟ್ ಮಾಡಿ ನಾವು ವಿಮೆ ಕಟ್ಟೋದ್ರಿಂದ ಹತ್ತು ಲಕ್ಷ ರೂಪಾಯಿ ಮತ್ತು ಮದುವೆ ಅನ್ನೋದು ದೊಡ್ಡ ಸಹಾಯ ಅದು ತುಂಬ ಅತ್ಯಂತ ಸಂತೋಷ ಸೊ ಮುಂದೆ ಅದನ್ನು ಮುಂದುವರಿಸಬೇಕು ಅಂತ ಹೇಳ್ತಾ ಇದ್ದೀರ ನಾನು ಪುಟ ಮಾಡ್ತಾನೆ ಅಂತ ಅನ್ಕೊಂಡಿದ್ದೀನಿ ನಾನು ಪಾಪ ಫೋನ್ ನನಗೆ ಭಾಳ ಆತ್ಮೀಯ ಗೆಳೆಯ ಅವನು ಅವನ ಸ್ವಯಂ ಅಪರಾಧ ಅಂದ್ಬೋದು ಅವನಿಗೆ ಡ್ರೈವಿಂಗ್ನಲ್ಲಿ ನಿದ್ದೆ ಬರೋ ಅಭ್ಯಾಸ ಇತ್ತು ಒಬ್ಬನೇ ಹೋಗ್ತಿರ್ಲಿಲ್ಲ ಅಂದರೆ ಅವತ್ತಿನ ದಾ ದೃಷ್ಟ ಒಬ್ಬನೇ ಹೋಗಿ ಬರ್ಲಿಕ್ಕೆ ಹೋಗಿ ಅವತ್ತು ಆಕ್ಸಿಡೆಂಟ್ ಆಗ್ತಿರ್ಕೊಂಡಿದ್ದಾನೆ ಸೊ ಇವಾಗ ಎರಡೂ ಸಹ ಭಾಳ ಒಳ್ಳೆಯ ಹೋಗಿದ್ರು ಅವರಿಬ್ಬರು ಆತ್ಮೂರು ಶಾಂತಿ ಕೇಳಿ ನಾನು ಸದಾ ನಿಮ್ಮ ಜೊತೆ ಇರ್ತೀನಿ ಸರ್ಕಾರ ಅಧಿಕಾರ ಒಂದು ಕಡೆ ಯಾವತ್ತೂ ಶಾಶ್ವತ ಇರಲ್ಲ ಎಲ್ಲ ಪತ್ರಿಕರ ಜೊತೆ ಸಂಘದ ಜೊತೆ ಇರ್ತೀನಿ ನಿಮ್ಮನ್ನ ನಾನು ವೈಯಕ್ತಿಕವಾಗಿ ಎಕ್ಸ್ಪೆಕ್ಟ್ ಮಾಡಲ್ಲ ಜಿಲ್ಲಾ ದೃಷ್ಟಿಯಿಂದ ರಾಜ್ಯ ದೃಷ್ಟಿಯಿಂದ ನಿಮ್ಮ ಕೆಲವು ಸಣ್ಣ ಪುಟ್ಟವನ್ನ ತರಪಡಿಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ವಿನಂತಿ ಮಾಡ್ತೀನಿ ಅದ್ ಬಿಟ್ರೆ ನಾನು ಇನ್ನೇನು ಹೆಚ್ಚು ನಿಮ್ಗೆ ಹೇಳಿಕ್ ಹೋಗಲ್ಲ